ಟ್ವೆಂಟಿ ಫೋರ್ ದಿರಮ್ದು ಬಾಟ್ಲಿ ಇನ್ನು ಸಹ ಇಟ್ಟಿದ್ದೇವೆ ಫ್ರೆಂಡ್ಸ್. ಇದನ್ನೊಂದು ಫ್ರೇಮ್ ಮಾಡಿ ಇಡುದಂತ ನೆನೆಸಿದ್ದೇವೆ. ನಿಂಗೆ ಕಾಲು ಇದ್ದದ್ದು, ಇನ್ನು ಶಾಲೆ ಸ್ಟಾರ್ಟ್ ಆಗುವಾಗ ಜಾಸ್ತಿ ಆಗ್ತದೆ ಕಾಲು. ನಿಂಗೆ ನಂಬರ್ ಕಾಣಲಿಲ್ಲ ಅಂದ್ರೆ ಮತ್ತೆ ಸೂಪರ್ ಸ್ಟೋರಲ್ಲಿ ನಂಗೆ ಸಹ ಜ್ಯೂಸ್ ಎಲ್ಲ ಕಾಣುದಿಲ್ಲ. ಕಸ ಬಿಸಾಡ್ಲಿಕ್ಕೆ ಹೋಗಿದ್ದೆ, ಹೋಗಿ ಬರುವಷ್ಟರಲ್ಲಿ ಒಂದು ದುರ್ಗಂತ ಆಗಿದೆ. What did mamma say? Not to stand near the. ಈ ಜನ್ಮದಲ್ಲಾದ್ರೂ ಸಪುರಾಗು ಅಂತೀವಿ. ಸೊ ಸದ್ಯಕ್ಕೆ ನಾನು ನಾನೆಂತ ಡಿಸೈಡ್ ಮಾಡಿದ್ದೇನೆ, ನಾನು ಹೀಗೆ ಸ್ಪ್ರೌಟ್ಸ್ ಮೊಳಕೆ ಬಂದ್ರೆ ಯಾರೆಲ್ಲ ಯೂಸ್ ಮಾಡ್ತೀರಿ ಬಟಾಟೆ. ನಮಸ್ಕಾರ ಎಲ್ಲರಿಗೂ, ನನ್ನ ಹೆಸರು Sharon Kunder. Welcome back to my channel. ನಮಸ್ಕಾರ ಎಲ್ಲರಿಗೂ, welcome back to my channel. So ನಾವು ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ದೆ ಲೈಸೆನ್ಸ್ ಬೇಕು ಅಂತಿಲ್ಲ ಅಲ್ಲ, ವ್ಲಾಗಿಂಗ್ ಎಲ್ಲ ಮಾಡಲಿಕ್ಕೆ, ಪ್ರಮೋಷನ್ ಮಾಡಲಿಕ್ಕೆಲ್ಲ. ಸೊ ಸದ್ಯಕ್ಕೆ ನಾನು ನಾನೆಂತ ಡಿಸೈಡ್ ಮಾಡಿದ್ದೇನೆ, ನಾನು ಕಂಟಿನ್ಯೂ ಮಾಡ್ತೇನೆ ವ್ಲಾಗಿಂಗ್ಗೆ. ನಾನು ಹಸ್ಬೆಂಡ್ ಒಟ್ಟಿಗೆ ಡಿಸ್ಕಸ್ ಮಾಡಿ ಈ ಕನ್ಕ್ಲೂಷನ್ಗೆ ಬಂದದ್ದು. ಕಂಟಿನ್ಯೂ ಮಾಡ್ತೇನೆ ವ್ಲಾಗಿಂಗ್. ನನ್ನ ವ್ಲಾಗಲ್ಲಿ ಯಾವ ರೀತಿಯ ಪ್ರಮೋಷನ್ ಇಲ್ಲ, ತಮಗೆಲ್ಲ ಗೊತ್ತಿರುವ ಹಾಗೆ. ಒಳ್ಳೆ ಪ್ರಾಡಕ್ಟ್ಸ್ ಇದ್ದರೆ ಡೆಫಿನೆಟ್ಲಿ ನಾನು ಪ್ರಮೋಟ್ ಮಾಡ್ತೇನೆ. ನಾನು ಯೂಸ್ ಮಾಡೋದಾದರೆ, ಒಳ್ಳೆ ಪ್ರಾಡಕ್ಟ್ಸ್ ಬೇರೆಯವ್ರಿಗೆ ಹೆಲ್ಪ್ ಆಗೋದಾದರೆ ಡೆಫಿನೆಟ್ಲಿ ನಾನು ಪ್ರಮೋಟ್ ಮಾಡ್ತೇನೆ. ಬಟ್ ಅನ್ವಾಂಟೆಡ್ ಪ್ರಾಡಕ್ಟ್ಸಿಗೆಲ್ಲ ನಾನು ಇನ್ವಾಲ್ವ್ ಮಾಡಲಿಕ್ಕೆ ಸಹ ಹೋಗುದಿಲ್ಲ, ಪ್ರಮೋಟ್ ಮಾಡಲಿಕ್ಕೆ ಸಹ ಹೋಗುದಿಲ್ಲ. ಸೊ ಸದ್ಯಕ್ಕೆ ಯಾವ ಪ್ರಮೋಷನ್ ಇಲ್ಲದ ಕಾರಣ ನನ್ನ ವ್ಲಾಗಿಂಗ್ ಇನ್ನು ಮುಂದುವರಿಯುತ್ತದೆ. ಚಪ್ಪಾಳೆ ಚಪ್ಪಾಳೆ. ತುಂಬ ಜನರು ಕಮೆಂಟ್ಸಲ್ಲಿ ಹೇಳಿದಿರಿ ಕಂಟಿನ್ಯೂ ಮಾಡಿ ಕಂಟಿನ್ಯೂ ಮಾಡಿ, ಇನ್ನು ನಿಮ್ಮನ್ನು ಹೇಗೆ ನೋಡುದು ಅಂತೇಳಿ. ಇದ್ದಾನೆ ಮಾರೆ, ಇದ್ದಾನೆ ಇದ್ದಾನೆ, ಇನ್ನು ಬರ್ತದೆ ಆಯ್ತಾ ವ್ಲಾಗ್, ಟೆನ್ಷನ್ ಮಾಡಬೇಡಿ. ನಿಮ್ಮನ್ನೆಲ್ಲ ನಗಿಸ್ಲಿಕ್ಕೆ ನಾನು ಹಾಜರಿ ಆಗಿರ್ತೇನೆ. Two days once or every day ನೋಡುವ, ಅದು ಬೇಗನೆ ಆದರೆ ಡೈಲಿ ವ್ಲಾಗಿಂಗ್ ಮಾಡ್ಬೋದು. ಬಟ್ ಡೈಲಿ ವ್ಲಾಗಿಂಗ್ ಎಂತ ಕಂಟೆಂಟ್ ಮಾಡ್ಬೋದು, ಕಾಮಿಡಿ ಮಾತಾಡ್ಬೋದು, ನಮ್ಮದು ಕಾಮಿಡಿ ಇರ್ತದೆ ಅಲ್ಲ, ಆನ್ the flow ಬಂದ್ಕೊಂಡಿರ್ತದೆ ಕಾಮಿಡಿ, ಅದು ಮಾಡ್ಬೋದು. ಡೈಲಿ ವ್ಲಾಗ್ ಸಹ ಮಾಡ್ಬೋದು. ಬಟ್ ನನಗೆ ಬೇಜಾರಾಗ್ತದೆ, ಎಂತ ಸಹ ಕಂಟೆಂಟ್ ಇಲ್ಲದ್ರೆ ಎಂತಪ್ಪ ವ್ಲಾಗ್ ಮಾಡುದು, ನಿಮಗೆ ಸಹ ಬೋರ್ ಅಲ್ಲ. ದಿನಾಚಾರಿ ಅಂತ ನೀವೆಲ್ಲ ಊರಲ್ಲಿ ಅಂತ ಡೈಲಿ ಅಂತ ಮಾಡ್ತೀರಿ, ಅದೇ ನಾವು ಸಹ ಮಾಡುದು. ಖಾಲಿ ವೀಕೆಂಡ್ ಒಂದು ಹೊರಗೆ ಹೋಗ್ತೇವೆ ಅಷ್ಟೇ. ಸೊ ನೋಡುವ, ಎಂತ ಸಹ ಕಂಟೆಂಟ್ ಇದ್ರೆ ಮಾಡುವ, ಡೈಲಿ ಮಾಡುವ ಆಯ್ತಾ, ವ್ಲಾಗ್ ಮಾಡುವ. ಮತ್ತು ಲೈಸೆನ್ಸ್ ನಾನು ನೋಡ್ತೇನೆ, ಇನ್ನೂ ಇಬ್ಬರು ಮೂವರ ಹತ್ರ ಕೇಳಿ ಇಟ್ಟಿದ್ದೇನೆ ನಾನು. ಬೇಕಿದ್ರೆ ನಾನು ಅಪ್ಲೈ ಮಾಡ್ತೇನೆ ಲೈಸೆನ್ಸ್ಗೆ. ಎಂತೂ ಮೂರು ವರ್ಷ ಫ್ರೀ ಅದು, ಮೂರು ವರ್ಷ ಆದ ನಂತರ ನೋಡುವ ಎಲ್ಲಿ ಯಾವ ಪಾರ್ಟ್ ಲೋ ಲೋಕದ ಯಾವ ಪಾರ್ಟಲ್ಲಿ ಇರ್ತೇವೆ ಗೊತ್ತಿಲ್ಲಲ್ಲ, ಆಗ ನೋಡುವ ಎಂತ ಆಗ್ತದೆ ಅಂತೇಳಿ. ಸದ್ಯ ಮೂ ಸದ್ಯಕ್ಕೆ ಮೂರು ವರ್ಷ ಫ್ರೀ ಅದು ಲೈಸೆನ್ಸ್. ಸೊ ನೋಡುವ, ಅಪ್ಲೈ ಮಾಡ್ತೇನೆ ಆ ಲೈಸೆನ್ಸ್ಗೆ ಸಹ. ಹಗಲಿಗೆ ಯಾಕೆ ಲೈಟ್ ಹಾಕುದಂದ್ರೆ, ಈ ಎಕ್ವೇರಿಯಂಗೆ ಗಿಡಗಳು ಇದ್ದ ಕಾರಣ ಗಿಡಗಳಿಗೆ ಬೆಳೀಲಿಕ್ಕೆ ಲೈಟ್ ಬೇಕು. ಅಟ್ಲೀಸ್ಟ್ ಒಂದು ಐದು ತಾಸರಿಂದ ಆರು ತಾಸು ಲೈಟ್ ಬೇಕು. ಹೆಚ್ಚೊತ್ತು ಲೈಟ್ ಹಾಕಿದರೆ ಎಲ್ಲ ಒತ್ತಿ ಹೋಗ್ತದೆ ಗಿಡಗಳು. ಸೊ ಕಮ್ಮಿ ಹಾಕಿದರೆ ಸಹ ಸಾಯ್ತದೆ. So minimum four to five hours ಬೇಕೇ ಎಕ್ವೇರಿಯಂಗೆ ಲೈಟ್ ಹಾಕೋದು, ತುಂಬ ಅವಶ್ಯಕತೆ. ಇದು ಲೈಟ್ ನೋಡಿ, ಈ ಲೈಟಿಂದಾಗಿ ಇದೆಲ್ಲ ಗಿಡಗಳು ಬೆಳೆಯುದು. ಕೊಕ್ಕೋದು ಸಹ ನೀರೆಲ್ಲ ಚೇಂಜ್ ಆಗಿದೆ. ನೀರು ಚೇಂಜ್ ಆದರೆ ಫುಲ್ ಆ್ಯಕ್ಟಿವ್ ಇರ್ತಾನೆ ಕೊಕ್ಕೋ. ನೀನು ಸಹ ಕನ್ನಡ ಕಲಿ, ಆಯಿತಾ? ಇದು ಎಲ್ಲ ನಂಬರ್ಸ್ ಬರಿಬೇಕು ಬೇಗ ಬೇಗ, ಓಕೆ? ಹಾಂ, ಮಿಸ್ಸಿಂಗ್ ನಂಬರ್ಸ್ ಬರಿಬೇಕು
ಅಮ್ಮ ನಾನು
ಇಲ್ಲಿ. ಮತ್ತೆ ಆಲ್ಫಾಬೆಟ್ಸ್ ಬರೀಲಿಕ್ಕೆ, ಸ್ಮಾಲ್ ಆಲ್ಫಾಬೆಟ್ಸ್, ಓಕೆ? ಎಲ್ಲೆಲ್ಲ ನಾನು ಟಿಕ್ ಹಾಕಿದ್ದೇನೆ ಅಲ್ಲಿ ಖಾಲಿ ಬರೀಲಿಕ್ಕೆ. ಒಟ್ಟಾರೆ ಮನಸ್ಸಿದ್ದಲ್ಲಿ ಬರೆದುಕೊಂಡು ಹೋಗಬೇಡ, ಓಕೆ?
ಆ
ನ್ಯೂ ಬುಕ್ ನೋಡು, ಒಂದು ಬುಕ್ ಖಾಲಿ ಆಯಿತು ನಿಂದು, ಬರೆದು ಬರೆದು. ಇದು ನ್ಯೂ book.
ಎಂತ New book?
ಹ್ಞೂ, new book, okay.
Where is my yellow book?
ಅದು ಖಾಲಿ ಆಯಿತು. ನೀನು ಬುಕ್ ಬಗ್ಗೆ ಚಿಂತೆ ಮಾಡಬೇಡ, ಈಗ ಬರೆಯೋದು ಬಗ್ಗೆ ಧ್ಯಾನ ಕೊಡು, ಆಯಿತಾ?
Coco.
ಹಾಂ, ಬರೆಯುವಾಗ ನಮಗೆ ಕೊಕ್ಕೋದು ಸಹ ನೆನಪಾಗ್ತದೆ.
ಏಯ್ ಅಮ್ಮ, ನಾನು ನನ್ನ ನೇಲ್ಸ್ ಕಟ್ಸೋದು.
ಇವಳೊಟ್ಟಿಗೆ ಒಳ್ಳೆಯಲ್ಲಿ ರೆಸ್ಪಾಂಡ್ ಮಾಡ್ತಾನೆ.
ಕೊಕೋ ಬಟನ್ ಅಲ್ಲಿ ಓ ಸ್ನಾನ ಮಾಡಿ ಹೋಗ,
ಸ್ನಾನವಾ?
ಆಚೆ ಹೋಗ ಆಚೆ.
ಯಾಕ ಅವನನ್ನು ಇದು ಮಾಡ್ತೀ?
ಸ್ನಾನ ಸ್ನಾನ ಮಾಡಿ ಹೋಗುದು.
ಸ್ನಾನ ಎಂತ ಮಾಡೋದು? ಅವ ನೀರಲ್ಲಿ ಇರುದಲ್ಲ, ನೀರಲ್ಲಿರುವವರು ಸ್ನಾನ ಮಾಡ್ತಾರ?
Are he going inside the water?
ಏ
Is he crying?
No, ನೀನು ಸಹ ಹಾಗೆ ಸ್ವಿಮ್ ಮಾಡಬೇಕು. ನಿಂಗೆ ಸ್ವಿಮ್ಮಿಂಗ್ ಕಲಿಬೇಕಾ? ಇವನನ್ನು ನೋಡಬೇಕು. ದಿವಸದಲ್ಲಿ ಹತ್ತು ನಿಮಿಷ ಇವನನ್ನು ನೋಡು, ಮತ್ತೆ ಸ್ವಿಮ್ಮಿಂಗ್ ಕಲಿತಿ, ಓಕೆ?
Go, go, go.
Kiss ಕೊಡು ಅಂತೆ ನೋಡು, ನಿಂಗೆ ಕಿಸ್ ಬೇಕಿತ್ತಲ್ಲ, ಕೊಟ್ಟ.
ಹೋಗುದಿಲ್ಲ. Hey!
ಹೀಗೆ ಸ್ಪ್ರೌಟ್ಸ್ ಮೊಳಕೆ ಬಂದರೆ ಯಾರೆಲ್ಲ ಯೂಸ್ ಮಾಡ್ತೀರಿ ಬಟಾಟೆ, ಕಮೆಂಟ್ ಮೂಲಕ ಹೇಳಿ ಆಯಿತಾ? ಹೀಗೆ ಸ್ಪ್ರೌಟ್ಸ್ ಬಂದರೆ, ಇಲ್ಲದೆ ಗ್ರೀನ್ ಪ್ಯಾಚಸ್ ಇರ್ತದೆ ಕೆಲವೊಮ್ಮೆ, ಹಸಿರು ಬಣ್ಣದ ಪ್ಯಾಚ್ ಇರ್ತದೆ, ಹೀಗೆ ಪ್ಯಾಚಸ್ ಅಲ್ಲಿ ಇರ್ತದೆ, ಅಂಥ ಬಟಾಟೆ ತಗೊಳ್ಬಾರ್ದು. ಯಾಕಂದರೆ ಇದು ತುಂಬ ಪಾಯ್ಸನಸ್ ಅಂತೇಳಿ ಹೇಳ್ತಾರೆ. ಅಡಿಗೆಗೆ ಬಳಸಿದರೆ ತುಂಬ ಪಾಯ್ಸನಸ್ ಅಂತೇಳಿ ಹೇಳ್ತಾರೆ. ನೋಡಿ, ಇದೆಲ್ಲ ಎಂತ ಸಹ ಮಾಡಲಿಕ್ಕಲ್ಲ, ಇದು ಬಿಸಾಡಬೇಕಷ್ಟೇ, ಯೂಸ್ ಮಾಡಬಾರ್ದು ಇಂಥ ಬಟಾಟೆಗಳನ್ನು. ಬಟಾಟೆಯಲ್ಲಿ ಯೂಶ್ವಲಿ ಸೊಲೆನಿನ್ ಅಂತೇಳಿ ಒಂದು ಅಂಶ ಇರ್ತದೆ ಆಯಿತಾ, ಒಂದು ಅಂಶ. ಸೊ ಅದು ಲಿಮ್ ಸ್ಪ್ರೌಟ್ಸ್ ಇಲ್ಲದಾಗ, ಮೊಳಕೆ ಇಲ್ಲದಾಗ ನಾರ್ಮಲಿ ಇರ್ತದೆ. ಸೊ ಅದನ್ನು ಕನ್ಸ್ ನಾವು ತಿಂದರೆ ಎಂತ ಆಗುದಿಲ್ಲ. ಆದರೆ ಹೀಗೆ ಮೊಳಕೆ ಬಂದಿರ್ತದಲ್ಲ, ಆಗ ಜಾಸ್ತಿ ಇರ್ತದೆ ಆ ಸೊಲೆನಿನ್ ಅಂಶ. ಆಗ ನಾವು ಇದನ್ನು ಮೊಳಕೆ ಬಂದದೆಲ್ಲ ತೆಗೆದು ಯೂಸ್ ಮಾಡಿ ತಿಂದ್ರೆ ಉಂಟಲ್ಲ, ನಮ್ಮ ಇಂಟೆಸ್ಟೈನಲ್ ಇನ್ಫೆಕ್ಷನ್ ಆಗ್ತದೆ, ಗ್ಯಾಸ್ಟ್ರಿಕ್, ಕೆಲವೊಮ್ಮೆ ವಾಮಿಟಿಂಗ್ ಟೈಪ್ ಸೆನ್ಸೇಷನ್ ಆಗ್ತದೆ, ಕೆಲವೊಮ್ಮೆ ತಲೆನೋವು. ಸೊ ತುಂಬ ಸೈಡ್ ಎಫೆಕ್ಟ್ಸ್ ಉಂಟು ಇದರಿಂದ. ತುಂಬ ಜನರಿಗೆ ಇದರ ಬಗ್ಗೆ ಗೊತ್ತಿಲ್ಲ, ಯೂಸ್ ಮಾಡ್ತೇವೆ ನಾವು ಸಹ ಯೂಸ್ ಮಾಡ್ತಿದ್ದೆವು ಮುಂಚೆ, ಕಟ್ ಮಾಡಿ ಯೂಸ್ ಮಾಡ್ತಿದ್ದೆವು, ಬಟ್ ಯೂಸ್ ಮಾಡಬಾರ್ದಂತೆ.
ಬಟಾಟೆಯನ್ನು ಫ್ರಿಜ್ಜಲ್ಲಿ ಸಹ ಇಡಬಾರ್ದು, ಹೊರಗೆ ಇಡಬೇಕು. ಸ್ವಲ್ಪ ಕತ್ತಲಿದ್ದ ಜಾಗ ಮತ್ತೆ ಡ್ರೈ ಇದ್ದ ಜಾಗದಲ್ಲಿ ಇಟ್ಟರೆ ಬೇಗನೆ ಮೊಳಕೆ ಬರುದಿಲ್ಲ ಅಂತೇಳಿ ಹೇಳ್ತಾರೆ. ಆದರೆ ಹೀಗೆ ಮೊಳಕೆ ಬಂದರೆ ಯೂಸ್ ಮಾಡಬಾರ್ದು, ತೆಗೆದು ಬಿಸಾಡಿ ಬಿಡಿ, ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಸ್ವಲ್ಪ ಹಣ ಉಳಿಸ್ಲಿಕ್ಕೆ ಹೋಗಿ ಎಂತಾದ್ರೂ ದೊಡ್ಡ ರೋಗ ಬಂದರೆ ಕಷ್ಟ ಅಲ್ಲ, ಇನ್ನೂ ಜಾಸ್ತಿ ಹಣ ಹೋಗ್ತದೆ. ಸೊ ಹೀಗೆ ಇದ್ದ ಬಟಾಟೆಯನ್ನು ಯಾವತ್ತೂ ಬಳಕೆ ಮಾಡಬೇಡಿ, ಬಿಸಾಡಿ ಆಯ್ತಾ. ಆ ಬಟಾಟೆಯನ್ನು ಬಿಸಾಡುದು ಒಳ್ಳೆ ಆಯ್ತಾ. ನಿಮ್ಮ ಹತ್ರ ಮ್ಯಾನ್ಯೂರ್ ಮಾಡಿ ಕೆಲವರು ಮನೆಯಲ್ಲಿ ಗೊಬ್ಬರ ಎಲ್ಲ ತಯಾರು ಮಾಡ್ತಾರಲ್ಲ, ಅಂಥವರು ಇದನ್ನು ಗೊಬ್ಬರ ಗೊಬ್ಬರಕ್ಕೆ ಗೊಬ್ಬರ ಅಂತೆ ಗೊಬ್ಬರಕ್ಕೆ ಬಳಕೆ ಮಾಡ್ಬೋದು. ಇಲ್ಲಾಂದ್ರೆ ನಮ್ಮಂಥವರು ಗೊಬ್ಬರ ಎಲ್ಲಿ ಸಹ ಮಾಡ್ಲಿಕ್ಕೆ ಇಲ್ಲದವರು ತೆಗೆದು ಕಸದ ಬುಟ್ಟಿಗೆ ಹಾಕ್ಬೇಕಷ್ಟೇ. ಅದಕ್ಕೆ ನಾನು ಹೆಚ್ಚಿನ ಟೈಮಲ್ಲಿ ಎಷ್ಟು ಬೇಕು ಅಷ್ಟೇ ತರಿಸುದು, ಬಟಾಟೆ ಹೆಚ್ಚು ತರಿಸುದಿಲ್ಲ. ಇದು ನಾವು ಮಾರ್ಕೆಟಿಗೆ ಹೋಗಿದ್ದೇವಲ್ಲ, ಅಲ್ಲಿ ಗೋಣಿ ಗೋಣಿ ಕೊಟ್ಟದು. ಸೊ ಅದರಿಂದಾಗಿ ಒಂದು ಮೂರು ನಾಲ್ಕು ಬಟಾಟೆ ಉಳಿದಿದೆ, ಅದರಲ್ಲಿ ಆಲ್ರೆಡಿ ಬಂದಿದೆ ಸ್ಪ್ರೌಟ್ಸ್. ಸೊ ಅದನ್ನು ಇನ್ನು ಎಂತ ಸಹ ಮಾಡ್ಲಿಕ್ಕಲ್ಲ, ಅದಕ್ಕೊಂದು ನಮಸ್ಕಾರ ಮಾಡಿ ಬಿಸಾಡ್ಬೇಕಷ್ಟೇ. ಬೆಳಿಗ್ಗೆ ಜಿಮ್ಮಿಗೆ ಹೋಗ್ಲಿಕ್ಕೆ ಆಗಲಿಲ್ಲ, ಅದಕ್ಕೆ ಈಗ ರಪಕ್ಕ ಜಿಮ್ಮಿಗೆ ಹೋಗುವ ಅಂತೇಳಿ ಮನಸ್ಸಾಯಿತು. ನನ್ನೊಳಗಿರುವ ಮನಸ್ಸು ಹೇಳಿತು, ಹೋಗಮ್ಮ ಹೋಗು ಜಿಮ್ಮಿಗೆ ಹೋಗು, ಸಪುರಾಗು, ಈ ಜನ್ಮದಲ್ಲಾದರೂ ಸಪುರಾಗು ಅಂತೇಳಿ. ಅದಕ್ಕೆ ಈಗ ಹೋಗ್ತಿದ್ದೇನೆ. ಪರ್ಮನೆಂಟ್ ವೇಟ್ ಲಾಸ್ ಆಗಬೇಕಾದ್ರೆ ಎಂತ ಶಾರ್ಟ್ ಕಟ್ಸ್ ಇಲ್ಲ, ಲಾಂಗ್ ಕಟ್ಟಿ. ಲಾಂಗ್ ಕಟ್ ಅಂದರೆ ಎಕ್ಸಸೈಸ್ ಮಾಡಬೇಕು, ಡಯಟ್ ಫುಡ್ ತಿನ್ನಬೇಕು. ಸೊ ತುಂಬ ಡಯಟ್ ಎಲ್ಲ ಮಾಡಿದರೆ ಆಫ್ಕೋರ್ಸ್ ಸಪುರ ಆಗ್ತೇವೆ. ಮತ್ತು ಹೆಲ್ತ್ ಇಶ್ಯೂಸ್ ಇಲ್ಲದ್ರೆ, ಹೆಲ್ತ್ ಇಶ್ಯೂಸ್ ಇದ್ದರೆ ಕಷ್ಟನೇ. ಸೊ ನಂದು ಲಾಂಗ್ ಟರ್ಮೇ, ಯಾಕಂದರೆ ನಾವು ಸ್ವಲ್ಪ ಫೂಡಿ ಅಲ್ಲ, ಜೀವ ನೋಡೋಗಲೇ ಗೊತ್ತಾಗ್ತದಲ್ಲ. ಫುಡ್ ತಿನ್ಬೇಕಂತಿರ್ಲಿಲ್ಲ, ಫುಡ್ ನೋಡಿದ್ರೆ ಸಹ ನಾವು ತೋರಾಗ್ತೇವೆ ಅಂತ ಜೀವ. ನಮಗೆ ಬೇಕಿದ್ದದೆಲ್ಲ ಈಸಿಲಿ ಸಿಕ್ಕಿದ್ರೆ ನಮಗೆ ದೇವರು ಯಾರಂತೇಳಿ ನಾವು ಮರ್ತು ಬಿಡ್ತೇವಲ್ಲ. ಕಷ್ಟಪಟ್ಟು ಒಳ್ಳೆ ಫಲ ಸಿಕ್ಕಿದ್ರಂತೂ ನಾವು ಆ ಕಷ್ಟಪಟ್ಟ ದಾರಿಯನ್ನು ಲೈಫ್ ಲಾಂಗ್ ಮರೆಯೋದಿಲ್ಲ ಅಲ್ಲ. ನಾನು ಟ್ರೈನರ್ ಹತ್ರ ಯಾವತ್ತೂ ಕೇಳ್ತಾ ಇರ್ತೇನೆ, ಯಾವಾಗ ಮಾರೆ ಸಪೂರ್ ಆಗ್ತೇನೆ ಅಂತೇಳಿ. ಆಗ ಟ್ರೈನರ್ ಹೇಳ್ತಾರೆ, ನೀನು ಇಷ್ಟು ದೊಡ್ಡ ಜೀವ ಬರಲಿಕ್ಕೆ ಎಷ್ಟು ವರ್ಷ ತಗೊಂಡಿದ್ದೀ ಅಂತೇಳಿ. ನಾನೊಂದು ಐದಾರು ವರ್ಷ ಹೇಳಿದರೆ, ಸೊ ವೇಟ್, ಐದಾರು ವರ್ಷ ಇನ್ನು ಸಪೂರಾಗ್ಲಿಕ್ಕೆ ಸಹ ನೀನು ಕಾಯಬೇಕು, ಒಮ್ಮೆಲೆ ರಪಕ್ಕ ಸಪೂರಾಗ್ಲಿಕ್ಕೆ ನೀನು ಬೆಲೂನಾ ಅಂತ ಕೇಳ್ತಾರೆ. ಜಿಮ್ಮಿಗೆ ಹೋಗುವ ಮುಂಚೆ ಹೋಗಬೇಕಾ ಅಂತೇಳಿ ಆಗ್ತದೆ, ಉದಾಸೀನ ಆಗ್ತದೆ. ಹೋಗಿ ಬಂದ ಮೇಲೆ ಒಂದು ಟೈಪ್ ಒಳ್ಳೆ ಫೀಲ್ ಆಗ್ತದೆ. ಕಿಯಾರನ್ನು ಮಲಗಿಸಿ ಬಂದದು, ಏಳದಿಲ್ಲದೆ ಸಾಕು ಅವಸ್ಥೆ ನೋಡಿ. ನಾನು ಬೆವರದವಳು ಸಹ ಬೆವರ್ತಿದ್ದೇನೆ. ಅಲ್ಲಿ ನಿಂತರೆ ಸಾಕು, ಹೊರಗೆ ನಿಂತರೆ ಸಾಕು, ಫ್ಯಾಟ್ ಎಲ್ಲ ಕರಗಿ ಬಿಡ್ತದೆ. ಅಷ್ಟು ಸೆಕೆ, ಓವನ್ ಓವನಲ್ಲಿ ಕೂತಾಗೆ ಆಗ್ತದೆ. ನಾನು ಬೆವರುದಿಲ್ಲ, ಇಲ್ಲದ್ರೆ ಅಷ್ಟು ಬೆವರುದಿಲ್ಲ ನಾನು. ಇಲ್ಲಿ ಬೆವರದವರು ಸಹ ಒಂಟೆ ಸಹ ಬೆವರ್ಬೋದು, ಹಾಗೆ ಉಂಟು ಸೆಕೆ. ಜಿಮ್ಮೆಲ್ಲ ಆಯಿತು, ಈಗ ಟೀ ಟೈಮ್. ಲಾಂಗ್ ಟೈಮ್ ಅಲ್ಲ, ನಾನು ಬರುವಾಗ ಎದ್ದಿದೆ. ಜಾತ್ರೆ ಎದ್ದಾಗ ಎಲ್ಲ ಸಹ ಎದ್ದು ಕೂತಿದ್ದಾರೆ.
ಯಾರೆಲ್ಲ ಹೀಗೆ ಸೌಂಡ್ ಮಾಡ್ತೀರಿ ಕಮೆಂಟ್ ಮೂಲಕ ಹೇಳಿ ಆಯ್ತಾ?
Coming to them, Sharon.
ಎಂತ ಹೇಳ್ಬೇಕು ಕಮೆಂಟ್ ಮೂಲಕ?
ನಾನೇನು?
ನೀನಿದ್ಯಾ? ಯಾಕೆ ಬೇಗ ಎದ್ದದು?
ನಾನು ಅತ್ತೆ ಓದಿದೆ.
ಅತ್ತೆ ಹತ್ರ ಹೋದದಾ?
ನಾನು ಹೀಗೆ ಪಾಠಿಸಿದೆ.
ಅತ್ತೆಯೊಟ್ಟಿಗೆ ಪಾಚಿದಾ? ನೈಸ್. ಟ್ವೆಂಟಿ ಫೋರ್ ದಿರಮ್ದು ಬಾಟ್ಲಿ ಇನ್ನು ಸಹ ಇಟ್ಟಿದ್ದೇವೆ ಫ್ರೆಂಡ್ಸ್. ಇದನ್ನೊಂದು ಫ್ರೇಮ್ ಮಾಡಿ ಇಡುದಂತ ನೆನೆಸಿದ್ದೇವೆ. ಬಿಸಾಡ್ಲಿಕ್ಕೆ ಮನಸ್ಸು ಬರುವುದಿಲ್ಲ ಮಾರೆ. ಇಪ್ಪತ್ನಾಲ್ಕು ದಿರಮ್ ಎರಡು ಬಾಟ್ಲಿಗೆ, ಒಂದಕ್ಕೆ ಹನ್ನೆರಡು ದಿರಮ್.
God bless you all good well and happy birthday. Happy birthday to you.
Hello hello,
Happy birthday to you. Happy birthday to you.
Camera ಹಿಡ್ದ
La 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 la.
Camera ಹಿಡ್ದ ಕೂಡಲೇ ಸ್ಟಾರ್ಟ್ ಗಾನ ಬಜಾನ.
ಅಜ್ಜ birthday. Happy birthday, Ajja. God bless you all. God well and up always.
ಅಜ್ಜದ್ದು birthday October ನಿಂದು.
Happy birthday to you.
ಸಮಾಧಾನ ಸಮಾಧಾನ.
Happy birthday to you.
ಈಗ ಕೆಲವು ಐಟಮ್ಸ್ ತರಲಿಕ್ಕೆ ನೆಸ್ಟಿಗೆ ಹೋಗ್ಲಿಕ್ಕುಂಟು. ನೆಸ್ಟಿಗೆ ಹೋಗಿ ಕೆಲವು ಐಟಮ್ಸ್ ತಗೊಂಡು ಬರಬೇಕು.
ಯಾಕಮ್ಮ ಆಯ್ತು?
ಇಲ್ಲಿ ಸೂಪರ್ ಮಾರ್ಕೆಟ್ಸ್ ಉಂಟು, ಬಟ್ ಆ ಸೂಪರ್ ಮಾರ್ಕೆಟ್ಸಲ್ಲಿ ಎಲ್ಲ ಐಟಮ್ ಒಂದೇ ಜಾಗದಲ್ಲಿ ಸಿಕ್ಕುದಿಲ್ಲ. ಎಲ್ಲ ಐಟಮ್ ಒಂದೇ ಜಾಗದಲ್ಲಿ ಖಾಲಿ ದೊಡ್ಡ ಸೂಪರ್ ಮಾರ್ಕೆಟ್ಸಲ್ಲಿ ಸಿಕ್ಕುದು. ದೊಡ್ಡ ಸೂಪರ್ ಮಾರ್ಕೆಟ್ಸ್ ಅಂದರೆ ನಮ್ಮ ಮನೆ ಹತ್ರ ನೆಸ್ಟು. ಊರಲ್ಲಿ ಹೇಗೆ ಸ್ಪಾರ್ ಉಂಟು ಹಾಗೆ ಇಲ್ಲಿ ನೆಸ್ಟು.
ನೋಡು, ನನ್ನ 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 ಪೆನ್ ಅಲ್ವಾ ಎಷ್ಟು ಕ್ಯೂಟ್ ಉಂಟು.
ಕ್ಯೂಟ್ ಉಂಟಾ?
ಮತ್ತೆ ಟೂ ಸ್ಟಾರ್ ಇಲ್ಲಿ.
ಇವಳಿಗೆ ಇದೇ ಕೆಲಸ ಬೆಳಿಗ್ಗಿಂದ ಸಂಜೆ ಸ್ಟಾರ್ ಹಾಕುದು ಕೈಗೆ. ಕೆಲವು ಸ್ಟಾರ್ ನಾನು ಹಾಕಿ ತೋರಿಸು, ಕೈ ತೋರಿಸು ನೋಡಿ ಇಲ್ಲಿ. ಇದೊಂದು ಖುಷಿ. ಸ್ಟಾರ್ ಇನ್ನೊಂದು ಸ್ಟಾರ್ ಬೇಕಂತೆ. ಇದು ಮೊನ್ನೆ ನಿನ್ನೆದೆಲ್ಲ ಸ್ಟಾರ್ಸ್ ಉಂಟು ಆಲ್ರೆಡಿ. ಪುನಃ ಇಲ್ಲಿ ಅವಳೇ ಬಿಡಿಸಿದ್ದಾಳೆ. ಇದು ಅವಳ ಸ್ಟಾರ್, ಇದು ನಮ್ಮ ಸ್ಟಾರ್. ಎಂತ ಇದು?
ಎಲ್ಲಿ ಹಾಕಿ ಒಂದು
ಎಲ್ಲಿ ಹಾಕುದು? ಯಾಕೆ ಬೇಡ? ನಿಂಗೆ ಮಾರ್ನೆಮಿಗೆ ವೇಷ ಹಾಕುವ ಬಿಡು, ವೇಷ ಹಾಕುವ. ಪಿಲಿ ಡಾನ್ಸ್ ಮಾಡ್ತೀಯಾ? ಪಿಲಿ ವೇಷ ಹಾಕುವನಾ? ಹ್ಞೂ, ಇಷ್ಟವ ನಿಂಗೆ?
ಮಮ್ಮ ನೋಡು.
ಹಾಂ ಮಾಡು, ಒಂದು ಸ್ಟೆಪ್ ಹಾಕು, ಪಿಲಿ ಡಾನ್ಸ್ ಮಾಡು. ಕೊಲ್ಪು ಡಾನ್ಸ್ ಅಲ್ಲ, ಪಿಲಿ ಡಾನ್ಸ್, ಪಿಲಿ ಡಾನ್ಸ್. ಚಲೋ ಚಲೋ ಚಲೋ, ಹೋಗುವ ಹೋಗುವ. ಬ್ಯಾಂಡ್ ಮತ್ತೆ ನಾವಿಬ್ಬರು ಹಾಗೂ ನಮ್ಮ ತೊಟ್ಟೆ ಹೋಗ್ತಾ ಇದ್ದೇವೆ. ಮನುಷ್ಯರಿಗೆ ಹೆದರ್ಬೇಕಂತೇಳಿ ಇಲ್ಲ ಮಗ, ದೇವರಿಗೆ ಹೆದರಿದ್ರೆ ಸಾಕು.
ಮಮ್ಮ ಮಮ್ಮ ನನ್ನ ಕಾಲು ಉಂಟಿಲ್ಲ, ಅದಕ್ಕೆ ವೇಟ್ ಮಾಡಿ ಕಾಲು.
ನಿಮಗೆ ಕಾಲು ನೋವು ಇದ್ದದ್ದು, ಇನ್ನು ಶಾಲೆ ಸ್ಟಾರ್ಟ್ ಆಗುವಾಗ ಜಾಸ್ತಿ ಆಗ್ತದೆ ಕಾಲು ನೋವು. ಅದೆಲ್ಲ ಸೀಸನ್ ನಮ್ಮದು, ಕಾಲು ನೋವು ಕೈ ನೋವು ಎಲ್ಲ.
ಸೀಸನ್ ಸೀಸನ್ ಕೊಡ್ಬೇಡಿ.
ಹ್ಞೂ ಸೀಸನ್ ಸೀಸನ್ ಮಾರೆ, ಸೀಸರ್ಸ್ ಅಲ್ಲ.
ಸೀಸನ್
ಒತ್ತು ನೋಡುವ ಪಿ ಒನ್. ಹ್ಞೂ ಮೆಲ್ಲ ಮೆಲ್ಲ ಬಟನ್ ಇರಲಿ.
ಅದಕ್ಕೆ
ಆಜಿಗೀರಾದ್ ಕಲಿಸ್ತಾರೆ ಇನ್ನು ಟೀಚರ್. ಮುಂಚೆ ತೊಟ್ಟೆ ಫ್ರೀ ಕೊಡ್ತಿದ್ರು ಆಯ್ತಾ, ಇಲ್ಲಿ ಎಲ್ಲ ಕಡೆ ರಾಶಿ ರಾಶಿ ತೊಟ್ಟೆ, ಒಂದು ಐಟಮ್ಗೆ ಎರಡೆರಡು ತೊಟ್ಟೆ ಹಾಗೆ ಅಲ್ಲ. ಮುಂಚೆ ಲಾಸ್ಟ್ ಜೂನಿಂದ ಚಾರ್ಜಬಲ್ ಮಾಡಿದ್ರು, ಒಂದು ತೊಟ್ಟೆಗೆ ಇಪ್ಪತ್ತೈದು ಫಿಲ್ಸ್. ಅಂದ್ರೆ ಇಲ್ಲಿ ಸಹ ಪ್ಲಾಸ್ಟಿಕ್ ಕಮ್ಮಿ ಮಾಡ್ತಿದ್ದಾರೆ, ಯಾಕಂದ್ರೆ ತುಂಬಾ ಒಂಟೆಗಳ ಹೊಟ್ಟೆಯಲ್ಲೆಲ್ಲ ಪ್ಲಾಸ್ಟಿಕ್ ಸಿಕ್ಕಿದಂತೆ. ಸೊ ಅದರಿಂದಾಗಿ ಈ ವರ್ಷ ಈಗ ಪ್ಲಾಸ್ಟಿಕ್ ಎಲ್ಲ ತುಂಬಾ ಕಮ್ಮಿ ಮಾಡ್ತಿದ್ದಾರೆ. ಸೊ ಈಗ ಎಲ್ಲ ಚಾರ್ಜಬಲ್ ಪ್ಲಾಸ್ಟಿಕ್ ಕವರ್ಸ್. ಅದರಿಂದಾಗಿ ಹೆಚ್ಚು ಜನರು ಹೆಚ್ಚಿನ ಜನರು ಕಮ್ಮಿ ಮಾಡ್ತಾರೆ. ತಕೊಳ್ಳೋರು ತಕೊಳ್ತಾರೆ, ಇಪ್ಪತ್ತೈದು ಫಿಲ್ಸ್ ಅಲ್ಲ ತಕೊಳ್ಳೋ ಅಂತೇಳಿ ತಕೊಳ್ತಾರೆ. ನಾವು ಮಾತ್ರ ಮುಂಚೆಯಿಂದ ಇದೊಂದು ತೊಟ್ಟೆ, ಐಕ್ಯದ ತೊಟ್ಟೆ, ತುಂಬಾ ಗಟ್ಟಿ, ನಾವು ಸಹ ಕುತ್ಕೊಂಡು ಹೋಗ್ಬೋದು, ಅಷ್ಟು ಗಟ್ಟಿ ಉಂಟು, ಗೋಣಿ ಗೋಣಿಯಾಗಿ ಉಂಟು. ಸೊ ನಾವು ಮುಂಚೆಯಿಂದ ಅದನ್ನೇ ಕೊಂಡೋಗುದು.
ನನ್ನ ಮಂಡೆ
ನಿನ್ನ ಮಂಡೆ ಉಂಟಲ್ಲ. ನಾನು ತೊಟ್ಟೆ ಕೊಂಡೋಗೋದಿಲ್ಲದ್ರೆ ಇಡೀ ಲೋಕದು ಪ್ಲಾಸ್ಟಿಕ್ ಕಂಟೆಂಟ್ ಕಮ್ಮಿ ಆಗ್ತದಂತ ನಾನು ಹೇಳುದಲ್ಲ. ಸ್ವಲ್ಪ ಸ್ವಲ್ಪ ನಮ್ಗೆ ಸಹ ಡಿಫ್ರೆನ್ಸ್ ಮಾಡ್ಬೋದಲ್ಲ. ಮತ್ತೆ
twenty one, twenty two, twenty eight, twenty nine, twenty eight, five, twenty four, twenty two,
ಅಲ್ಲಿ ಒಂದು ನಂಬರ್ ಬರುದು, ಇವಳೊಂದು ನಂಬರ್ ಹೇಳುದು. ನಾನು ಟೀಚರ್ಗೆ ಹೇಳ್ತೇನೆ ನಾನು, ನಿಂಗೆ ನಂಬರ್ ಕಾಣಲಿಲ್ಲ ಆದ್ರೆ ಮತ್ತೆ ಸೂಪರ್ ಸ್ಟೋರ್ ಅಲ್ಲಿ ನಂಗೆ ಸಹ ಜ್ಯೂಸ್ ಎಲ್ಲ ಕಾಣುದಿಲ್ಲ. ಸೊ ಸರಿ ಕಣ್ಣು ಬೈ ಬಿಚ್ಚಿ ನೋಡು ಯಾವ ನಂಬರ್ ನೋಡು.
eleven, nine, eight, seven, seven, five,
ಹಾ, ಈಗ ಹೇಗೆ ಕಂಡಿತು ಜ್ಯೂಸ್ ಕೊಡುದಿಲ್ಲ ಹೇಳುವಾಗ? mummies got ಟ್ಯಾಲೆಂಟ್ಗೆ ನಂಗೆ ಹೋಗ್ಬೋದು.
two, one, go! Welcome to City Center.
ಏಯ್, ಸಿಟಿ ಸೆಂಟರ್ ಅಲ್ಲ ಇದು.
Mama, but I will me, no me.
ಅಕ್ಕ ಕೈ ಹಿಡಿ, ಕೈ ಹಿಡಿ, ಕೈ ಹಿಡಿ ಕಿಯಾರ.
I finished, Mama. But that is toothpaste to brush.
It's okay ಮಗ, ಖಾಲಿ ನೋಡ್ಲಿಕ್ಕೆ ಮುಟ್ಲಿಕ್ಕೆಲ್ಲ.
Mama, toothpaste to brush.
ಹೌದೌದು, ಖಾಲಿ tooth paste.
Mama, take it and brush. But this is toothpaste, Mama. Brush.
No no, that's candy.
Mama, I see that is toothpaste.
ಓ ಅಕ್ಕ, ಸುಮ್ಮನಿರಕ್ಕ. ಹ್ಮ್, Shopping ಎಲ್ಲ ಆಯ್ತು.
I go outside. Come on.
ಇನ್ನು <laughs> ಅವ್ರಿಗೆ ಶೀತ ಮಗ, ನೀನೆಂತ <laughs> ಇನ್ನು ವಾಪಸ್ ಮನೆಗೆ ಬೇಡ ಮಗ,
ಇನ್ನು ವಾಪಸ್ ಶಾಪಿಂಗ್.
ನಿನ್ನನ್ನು ಬಿಟ್ಟು ಬರ್ತೇನೆ, ನೀನೇ ಹೋಗು.
ಯಪ್ಪ ಇಲ್ಲಪ್ಪ.
ಇಷ್ಟು ಐಟಮ್ಸ್ ತಗೊಂಡು ಬಂದೆ. ಮೊಟ್ಟೆ ತಗೊಂಡೆ, ಮೊಟ್ಟೆಗೆ ಫಿಫ್ಟೀನ್ ದಿರಮ್ಸ್ ಏನೋ. ಮತ್ತು ಆ್ಯಪಲ್ ತಂದೆ ಕಿಯರನ್ಗೆ, ಸಿಕ್ಸ್ ಪಾಯಿಂಟ್ ಫೈವ್ ಅಂದರೆ ಸೆವೆನ್ ದಿರಮ್ಸ್ ಆ್ಯಪಲ್ಗೆ ಒಂದು ಕೆ ಜಿಗೆ. ಮತ್ತು ಆರೆಂಜ್ ತಗೊಂಡೆ, ಆರೆಂಜ್ ಒಂದು ಕೆ ಜಿ ಸಹ ಇಲ್ಲ, ಒಂದು ಕೆ ಜಿಗಿಂತ ಸ್ವಲ್ಪ ಕಮ್ಮಿ ಉಂಟು, ಫೋರ್ ದಿರಮ್ಸ್. ಮತ್ತು ದಾಳಿಂಬೆ ತಗೊಂಡೆ, ದಾಳಿಂಬೆ ಒಂದು ಕೆ ಜಿ ಉಂಟು, ಒಂದು ಕೆ ಜಿ ಆಲ್ಮೋಸ್ಟ್ ಉಂಟು, ಫಿಫ್ಟೀನ್ ದಿರಮ್ ದಾಳಿಂಬೆಗೆ.
ಮತ್ತು ಪಾಲಕ್ ಸೊಪ್ಪು ತಗೊಂಡೆ ಎರಡು ಕಟ್ಟ, ಎರಡು ದಿರಮ್, ಎರ ಒಂದು ಕಟ್ಟೆಗೆ ಒಂದು ದಿರಮ್. ಮತ್ತು ಕ್ಯಾಬೇಜ್ ತಗೊಂಡೆ, ಕ್ಯಾಬೇಜ್ ಒಂದು ಕೆ ಜಿ ಉಂಟು, ಒನ್ ಪಾಯಿಂಟ್ ಸಿಕ್ಸ್ ಏಯ್ಟ್ ಅಂದರೆ ಟೂ ದಿರಮ್. ಮತ್ತು ಇದು ತಗೊಂಡೆ ಕ್ಯೂಕುಂಬರ್, ಇದಕ್ಕೆ ಫೋರ್ ದಿರಮ್ಸ್. ಮತ್ತು ಸ್ಟ್ರಾಬೆರಿ ತಗೊಂಡೆ ಕಿಯಾರನ್ಗೆ, ಇದು ಫಿಫ್ಟೀನ್ ದಿರಮ್ಸ್. ಮತ್ತು ಪನ್ನೀರ್ ತಗೊಂಡೆ ಎರಡು ಪ್ಯಾಕ್, ಇದು ಟ್ವೆಲ್ವಾ ಫೋರ್ಟೀನ್ ದಿರಮ್ಸ್ ಇದಕ್ಕೆ. ಮತ್ತು ಗ್ರೀಕ್ ಯೋಗರ್ಟ್ ತಗೊಂಡೆ, ಇದು ಒಂದು ಪ್ಯಾಕೆಟಿಗೆ ಸೆವೆನ್ ದಿರಮ್ಸ್. ಗಟ್ಟಿ ಮೊಸರು ಹೇಳ್ತಾರಲ್ಲ ಕನ್ನಡದಲ್ಲಿ, ಇದು ಅದೇ, but flavoured with mango piece ಎಲ್ಲ ಇರ್ತದೆ ಇದರೊಳಗೆ. ಕಸ ಬಿಸಾಡಲಿಕ್ಕೆ ಹೋಗಿದ್ದೆ, ಹೋಗಿ ಬರುವಷ್ಟರಲ್ಲಿ ಒಂದು ದುರ್ಗಂತ ಆಗಿದೆ. ತೋಸು ಕಾಲು ತೋಸು ತೋಸು ಕಾಲು ತೋಸು, ಬಾಗಿಲು ತಾಗಿಸ್ಕೊಂಡೋದು. ಸಾರಿ, it's okay ಮಗ, ತಪ್ಪು ಮಾಡೋ ಮುಂಚೆ ನೆನೆಸ್ಬೇಕು. ಮಮ್ಮ ಎಂತ ಹೇಳಿದು, ಮಮ್ಮ ಎಂತ ಹೇಳಿದು, ಮಮ್ಮ ಎಂತ ಹೇಳಿದು? What did mamma say?
Not not door.
Not to stand near the ಹಾಂ ಡೋರ್ ಹತ್ರ ಯಾವತ್ತೂ ಆಡಲಿಕ್ಕೆ.
ಇಲ್ಲ
ಹಾಂ, ಮಮ್ಮ ಹೇಳುವಾಗ.
ಕೇಳಬೇಕು.
ಸೊ you learnt ಅಲ್ಲ, ಈಗ don't feel bad, ಆಯಿತಾ? Learn from your mistake, ಕೇಳಿತಾ? ಹಾಂ, ಇನ್ನು ರಿಪೀಟ್ ಮಾಡಬಾರ್ದು. Sorry means
Don't repeat.
okay, so no more repeating, okay? ಹ್ಞೂ, ಈಗ ಬೇಜಾರು ಮಾಡಲಿಕ್ಕಿಲ್ಲ, ಓಕೆ? ನಾನು ಮದ್ದಾಕ್ತೇನೆ, ಓಕೆ? ಕೂಗ್ಬಾರ್ದು, ಓಕೆ? ಮೆಲ್ಲ ಹಾಕುವ, ಮೆಲ್ಲ ಹಾಕುವ, ಜೋರಲ್ಲಿ ಹಾಕೋದು ಬೇಡ ಮದ್ದು, ಜೋರಲ್ಲಿ ಹಾಕೋದು ಬೇಡ, Okay okay, don't feel bad, okay? ಸರಿ ಆಗ್ತದೆ, ನಾಳೆ ಬೆಳಿಗ್ಗೆ ಸರಿ ಆಗ್ತದೆ. ನೀನು ಎಷ್ಟು ವೆಜಿಟೇಬಲ್ಸ್ ಎಲ್ಲ ತಿಂತೀಯಲ್ಲ, ನಾಳೆ ಬೆಳಿಗ್ಗೆ ಮ್ಯಾಜಿಕ್ ಆಗ್ತದೆ. ವೆಜಿಟೇಬಲ್ಸ್ ಫ್ರೂಟ್ಸ್ ಎಲ್ಲ ತಿಂತೀಯಲ್ಲ ನೀನು, ಮೊನ್ನೆ ಬ್ರೊಕೊಲಿ ಎಲ್ಲ ತಿಂದಿ ಅಲ್ಲ, ನಾಳೆ ಕಾಲು ನೋಡು ಸರಿ ಆಗ್ತದೆ, ಆಯಿತಾ? ಸಾರಣೆ ಆಗ್ತದೆ ಅಲ್ಲಿ, ಓಕೆ? ಮುಷುಂಟು ಸ್ವಲ್ಪ ಸರಿ ಮಾಡು ಮಗ. ಉಂಟು ಮಗ, ಉಂಟು, ಎಲ್ಲ ಉಂಟು, ಬೆರಳೆಲ್ಲ ಉಂಟು, ಆಯಿತಾ? ಸ್ನಾನ ಒಂದು ಸೆಕೆಂಡ್ ಕಣ್ಣು ಬಿಟ್ಟರೆ ಆಯ್ತು, ಇವಳಿಂದ ಎಂತ ಸಹ ಮಾಡಿಕೊಳ್ತಾಳೆ. ಕಾಲಿಗೆ ಪೆಟ್ಟಾಗಿದೆ, ಎಂತ ಮಾಡಬೇಕು ನಿಂಗೆ?
Zumba.
ಜುಂಬಾವ? ಜುಂಬ ನಾಳೆ ಬೆಳಿಗ್ಗೆ ಮಾಡುವ ಮಗ, ನಾಳೆ ಬೆಳಿಗ್ಗೆ ಮಾಡುವ. ನಿನ್ನ ಫಿಗರ್ ಏನಾಗುದಿಲ್ಲ ಮಗ, ಒಂದು ದಿನ ಮಾಡಲಿಲ್ಲ ಅಂದರೆ, ಆಯಿತಾ? ಸಮಾಧಾನ ಮಾಡಿಕೋ, ಆಯಿತಾ? ಹೆಚ್ಚು ವೇಟ್ ಗೇನ್ ಆಗುದಿಲ್ಲ ತಾವು. ಇಲ್ಲ ಮಗ, ಇಲ್ಲ ಇಲ್ಲ ಇಲ್ಲ, ಕೂಗ್ಬೇಡ ಕೂಗ್ಬೇಡ ಕೂಗ್ಬೇಡ.
ಎಲ್ಲರೂ ಗುಡ್ ನೈಟ್.
ನೆಕ್ಸ್ಟ್ ವ್ಲಾಗಲ್ಲಿ ಸಿಗುವಲ್ಲ,
ಅತ್ತರೆ. Take care.
ಬಾಯ್ ಬಾಯ್.
Vlog end ಮಾಡುವ ಮುಂಚೆ ವೆಡ್ಡಿಂಗ್ ಆನಿವರ್ಸರಿ ಹಾಗೂ ಬರ್ಡೇ ವಿಶ್ ಮಾಡ್ಲಿಕ್ಕೆ ಉಂಟು. ಆಗಸ್ಟ್ ತರ್ಟಿ ಫಸ್ಟ್ ದಿವ್ಯಾ ಹಾಗೂ ದಿನೇಶ್ ರವರ wedding anniversary. Happy wedding anniversary ಇಬ್ಬರಿಗೆ ಸಹ. God bless you both with all good health, wealth and happiness always. Independence Day August ಫಿಫ್ಟೀನ್ತಿಗೆ Neel ರವರ ಬರ್ಡೇ ಉಂಟು. ಹ್ಯಾಪಿ ಬರ್ಡೇ ನೀಲ್ ರವರೇ. God bless you with all good health, wealth and happiness always. Shanvita Gowda ಹಾಗೂ ಮಿಶಿತಾ ಗೌಡ ತುಂಬಾ ಆಸಕ್ತಿ ಹಾಗೂ ಪ್ರೀತಿಯಿಂದ ಕಿಯಾರ ನೋಡಿ, ಕಿಯಾರನ ಫ್ಯಾನ್ಸ್ ಅಂತಲೇ ಹೇಳ್ಬೋದು, ತುಂಬಾ ಪ್ರೀತಿ ಕೊಡ್ತಾರೆ ಕಿಯಾರಗೆ. Thank you ಇಬ್ಬರಿಗೆ ಸಹ. ಹಾಯ್ ಹೇಳಿ ಮಗ.
ಹಾಯ್.
ಹೇಗಿದ್ದೀರಿ?
ಹೇಗಿದ್ದೀರಿ?
ನಾವು ಸೌಖ್ಯ.
ನಾವು ಓಕೆ. ಹ್ಯಾಪಿ birthday to you.
ಹ್ಯಾಪಿ ಬರ್ಡೇ ಅಲ್ಲ, happy birthday ಅಲ್ಲ, ಕಾಯಿ Hi ಹೇಳಲಿಕ್ಕೆ, ಖಾಲಿ ಹಾಯ್ ಹೇಳಲಿಕ್ಕೆ.
Happy birthday. Hi.
ಏಟ್ತಿಗೆ ರಿಹಾನ್ನ birthday. Happy birthday Rihan, God bless you with all good health, wealth and happiness always.
Happy birthday to you.
La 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 la.
Happy birthday Tara.
La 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 la.
Happy birthday, happy birthday Tara. Happy birthday to you. Yeah!
Here we meet once again.